ಸರ್ವರಿಗೂ ನನ್ನ ನಮಸ್ಕಾರ. ನನ್ನ ಹೆಸರು ಸಂತೋಷ್ ವಿ Pishe, ಹಾವೇರಿ. ನಾನೇ ರಚಿಸಿದ ಸ್ವರಚಿತ ಗೀತೆಯ ಗಾಯನ ಮಾಡುತ್ತಿರುವೆ. ಒಮ್ಮೆ ಆಲಿಸಿ ಪ್ರೋತ್ಸಾಹಿಸಿ. ನನ್ನ ಸ್ವರಚಿತ ಗೀತೆಯ ಶೀರ್ಷಿಕೆ ಕನ್ನಡ ನಾಡುನುಡಿಗಳು ಹಾಡೋಣ. ನನ್ನ ಸ್ವರಚಿತ ಗೀತೆಯ ಶೀರ್ಷಿಕೆ ಕನ್ನಡ ನಾಡನುಡಿಗಳು ಹಾಡೋಣ. ಸುಂದರ ನಾಡು ಚಂದದ ಗೂಡು, ಹುಟ್ಟಿ ಬೆಳೆದ ಭಕ್ತಿಯ ಬೀಡು, ಸ್ಮರಿಸುತ್ತ ನಾವು ಹಾಡೋಣ, ನಮ್ಮ ಕನ್ನಡ ನಾಡ ನುಡಿಗಳು ಹಾಡೋಣ. ಸ್ಮರಿಸುತ್ತ ನಾವು ಹಾಡೋಣ, ನಮ್ಮ ಕನ್ನಡ ನಾಡ ನುಡಿಗಳು ಹಾಡೋಣ. ಕನ್ನಡ ಇತಿಹಾಸದ ಪುಟಗಳ ತೆರೆಯುತ್ತ, ಕನ್ನಡ ಕಲಿಗಳ ವೀರತೆ ಸ್ಮರಿಸುತ್ತ, ಕನ್ನಡ ದೀಪವ ಹಚ್ಚೋಣ, ನಾವು ಕನ್ನಡ ತಾಯಿಗೆ ಬೆಳಗೋಣ. ಕನ್ನಡ ದೀಪವ ಹಚ್ಚೋಣ, ನಾವು ಕನ್ನಡ ತಾಯಿಗೆ ಬೆಳಗೋಣ. ಸರ್ವ ಜನಾಂಗದ ಶಾಂತಿಯ ತೋಟ, ಕವಿ ಕುವೆಂಪುರವರ ಆಶಯದ ಪಾಠ, ಓದುಗರಾಗಿ ಕೇಳುಗರಾಗಿ ಕಲಿಯೋಣ, ನಮ್ಮ ಕನ್ನಡ ಸಾಹಿತ್ಯ ಬೆಳೆಸೋಣ. ಓದುಗರಾಗಿ ಕೇಳುಗರಾಗಿ ಕಲಿಯೋಣ, ನಮ್ಮ ಕನ್ನಡ ಸಾಹಿತ್ಯ ಬೆಳೆಸೋಣ. ನಮ್ಮಯ ನಿಮ್ಮಯ ಅಭಿಮಾನದಲ್ಲಿ, ಸಿರಿಗನ್ನಡ ಪ್ರೀತಿಯ ಉಸಿರಿನಲ್ಲಿ, ಕನ್ನಡ ಬಾವುಟ ಹಿಡಿಯೋಣ, ನಮ್ಮ ಕರ್ನಾಟಕ ಮಾತೆಗೆ ಜೈ ಎನ್ನೋಣ. ಕನ್ನಡ ಬಾವುಟ ಹಿಡಿಯೋಣ, ನಮ್ಮ ಕರ್ನಾಟಕ ಮಾತೆಗೆ ಜೈ ಎನ್ನೋಣ. ಸುಂದರ ನಾಡು ಚಂದದ ಗೂಡು, ಹುಟ್ಟಿ ಬೆಳೆದ ಭಕ್ತಿಯ ಬೀಡು, ಸ್ಮರಿಸುತ್ತ ನಾವು ಹಾಡೋಣ, ನಮ್ಮ ಕನ್ನಡ ನಾಡ ನುಡಿಗಳು ಹಾಡೋಣ. ಸ್ಮರಿಸುತ್ತ ನಾವು ಹಾಡೋಣ, ನಮ್ಮ ಕನ್ನಡ ನಾಡು ನುಡಿಗಳು ಹಾಡೋಣ. ನನ್ನ ಗೀತೆಯನ್ನು ಆಲಿಸಿದ ಸರ್ವರಿಗೂ ಧನ್ಯವಾದಗಳು.